ಸಮಸ್ತ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಇಂದಿನ ಈ ವಿಡಿಯೋದಲ್ಲಿ ಯಾವ ರೀತಿಯಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷನನ್ನ ವಶೀಕರಣ ಮಾಡಬಹುದು ಅಂತ ನೋಡೋಣ. ಅದಕ್ಕೂ ಮುಂಚೆ ವೀಕ್ಷಕರೇ, ಎಂದಿನಂತೆ ಈ ವಿಚಾರವನ್ನು ನೆನಪಿಟ್ಟುಕೊಳ್ಳಿ. ಈ ವಶೀಕರಣವನ್ನ ಕೇವಲ ಒಳ್ಳೆಯದಕ್ಕೆ ಮಾತ್ರ ಬಳಸಿ, ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬೇಡಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋವನ್ನು ಮೊದಲು ನೀವೇ ನೋಡ್ಬೋದಾಗಿದೆ. ಹಾಗೆ ನಿಮ್ಮನ್ನ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ಕಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಕರೆ ಮಾಡಿ ಮುಕ್ತವಾಗಿ ಮಾತಾಡಿ. ಎಂತಹದ್ದೇ ಕಷ್ಟಕರವಾದಂತಹ ಸಮಸ್ಯೆ ಇದ್ರೂ, ಎಂತಹ ಕಠಿಣ ಸಮಸ್ಯೆ ಇದ್ರೂ ಶೀಘ್ರದಲ್ಲೇ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ. ಹಾಗಾದರೆ ಬನ್ನಿ ಇಂದಿನ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ವಶೀಕರಣ ವಿದ್ಯೆಗೆ ಬೇಕಾಗಿರುವಂತಹ ವಸ್ತುಗಳು ಯಾವುದಂತ ನೋಡೋದಾದರೆ, ಒಂದು ತಾಮ್ರದ ತಗಡು, ಆನಂತರದಲ್ಲಿ ಒಂದು ತಾಯತ, ಹಾಗೆ ಎರಡು ಬೆಳ್ಳುಳ್ಳಿ. ಬೆಳ್ಳುಳ್ಳಿಯ ಉಪಯೋಗ ಕೂಡ ಈ ವಶೀಕರಣ ವಿದ್ಯೆಗೆ ಬೇಕಾಗ್ತದೆ. ಹಾಗೂ ಅರಶಿನ ಕುಂಕುಮಗಳನ್ನು ತೆಗೆದುಕೊಂಡು ಈ ವಶೀಕರಣ ವಿದ್ಯೆಯನ್ನು ಮಾಡಿಕೊಳ್ಬೇಕು. ಹಾಗೆ ಈ ವಶೀಕರಣ ವಿದ್ಯೆಯನ್ನು ಮಾಡಿದ್ರೆ ಕೇವಲ ಏಳೇ ದಿನದಲ್ಲಿ ನೀವು ಯಾವ ಸ್ತ್ರೀಯನ್ನು ಇಷ್ಟಪಟ್ಟಿರ್ತೀರೋ, ಯಾವ ಸ್ತ್ರೀಯನ್ನು ವಶೀಕರಣ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಆ ಸ್ತ್ರೀ ನಿಮ್ಮ ವಶ ಆಗ್ತಾಳೆ. ಹಾಗಾದರೆ ಬನ್ನಿ, ಈ ಮಂತ್ರವನ್ನು ಪಠಿಸೋದ್ರಿಂದ, ಈ ಮಂತ್ರವನ್ನು ಉಚ್ಚಾರಣೆ ಮಾಡೋದ್ರಿಂದ ಆ ಸ್ತ್ರೀ ನಿಮ್ಮ ವಶ ಹೇಗೆ ಆಗ್ತಾಳೆ ಹಾಗೂ ಈ ವಶೀಕರಣ ವಿದ್ಯೆ ಯಾವ ರೀತಿ ನಡೀತದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲಿಗೆ ಈ ತಾಮ್ರದ ತಗಡೇನಿದೆ ಅದರಲ್ಲಿ ಒಂದು ಪೆನ್ನನ್ನು ತೆಗೆದುಕೊಂಡು ಈ ತಾಮ್ರದ ತಗಡಿನ ಮೇಲೆ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ವಶಾಯ, ಇಲ್ಲಿ ನೀವು ನೋಡ್ಬೋದು ವೀಕ್ಷಕರೇ, ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ವಶಾಯ ಅಂತ ಈ ರೀತಿ ಬರ್ಕೋಬೇಕು. ಅದರ ನಂತರ ಅದರ ಕೆಳಗೆ ಈ ರೀತಿಯಾಗಿ ಯಾವ ಸ್ತ್ರೀಯನ್ನು ನೀವು ವಶ ಮಾಡಿಕೊಳ್ಬೇಕು ಆ ಸ್ತ್ರೀಯ ಹೆಸರನ್ನು ಬರೆದುಕೊಳ್ಳಿ. ಪ್ಲಸ್ ಅಂತ ಚಿಹ್ನೆ ಬರೆದುಕೊಂಡು ಅದರಲ್ಲಿ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಈ ರೀತಿ ಬರೆದುಕೊಂಡು ವೀಕ್ಷಕರೇ, ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಈ ರೀತಿ ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ವಶಾಯ ಅಂತ ಬರ್ಕೊಳ್ಬೇಕು. ಬರೆದ ನಂತರ ಕೆಳಗಡೆ ನೀವು ಯಾವ ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಆ ಸ್ತ್ರೀಯ ಹೆಸರು ಪ್ಲಸ್ ನಿಮ್ಮ ಹೆಸರನ್ನು ಬರ್ಕೋಬೇಕು. ಈ ರೀತಿ ಬರೆದುಕೊಂಡು ಈ ರೀತಿ ಸುತ್ತಬೇಕಾಗ್ತದೆ, ಈ ರೀತಿ ಸುತ್ತಬೇಕಾಗ್ತದೆ ವೀಕ್ಷಕರೇ. ಈ ರೀತಿ ಸುತ್ತಿ ನಂತರ ಒಂದು ತಾಯ್ತದ ಒಳಕ್ಕೆ ತಾಯ್ತದ ಒಳಗೆ ಇದನ್ನು ಸೇರಿಸಿಬಿಡಿ ಹಾಗೂ ಅದರ ಮುಚ್ಚಳವನ್ನು ಮುಚ್ಚಿಬಿಡಿ. ಈ ರೀತಿ ತಾಯತ ತಾಯತವನ್ನು ತಯಾರು ಮಾಡ್ಕೊಳ್ಳಿ. ನೋಡ್ಬೋದು ವೀಕ್ಷಕರೇ, ಒಂದು ಕೆಂಪು ದಾರವನ್ನು ತೆಗೆದುಕೊಂಡು ಈ ತಾಯತ ಏನು ನೀವು ಬರೆದಿರ್ತೀರಲ್ಲ, ಆ ಸ್ತ್ರೀ ಮತ್ತು ನಿಮ್ಮ ಹೆಸರನ್ನು ಅದನ್ನು ಈ ರೀತಿ ಮಾಡ್ಕೋಬೇಕು. ಈ ರೀತಿ ಸೇರಿಸ್ಕೋಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೀತಿ ಭದ್ರ ಮಾಡ್ಕೊಳ್ಬೇಕಾಗ್ತದೆ ವೀಕ್ಷಕರೇ. ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ಇದನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬೇಡಿ. ನೀವು ನೋಡ್ತಾ ಇರ್ಬೋದು, ಈ ರೀತಿ ಕೆಂಪು ದಾರದಲ್ಲಿ ಧರಿಸ್ಕೋಬೇಕಾಗ್ತದೆ ವೀಕ್ಷಕರೇ. ಇದನ್ನು ನೀವು ಏಳು ದಿನಗಳ ಕಾಲ ನಿಮ್ಮ ಕತ್ತಿಗೆ ಕಟ್ಕೋಬೇಕು. ಕತ್ತಿಗೆ ಕಟ್ಕೋಬೇಕಾದ್ರೆ ಈ ಒಂದು ಮಂತ್ರವನ್ನು ಪಠಿಸಬೇಕು. ಯಾವ್ದು ಮಂತ್ರ ಅಂದರೆ ಹ್ರೀಂ ಕ್ಲೀಂ ಇಷ್ಟ ಸಿದ್ಧಿ ಸ್ತ್ರೀ ವಶಾಯ. ಹ್ರೀಂ ಕ್ಲೀಂ ಇಷ್ಟ ಸಿದ್ಧಿ ಸ್ತ್ರೀ ವಶಾಯ. ಆಗಲೇ ಇಲ್ಲಿ ಬರೆದಿದ್ದು ಹ್ರೀಂ ಕ್ಲೀಂ ಇಷ್ಟ ಸ್ತ್ರೀ ವಶಾಯ. ಈಗ ನೀವು ಪಠಿಸ್ಬೇಕಾಗಿರೋದು ಹ್ರೀಂ ಕ್ಲೀಂ ಇಷ್ಟ ಸಿದ್ಧಿ ಸ್ತ್ರೀ ವಶಾಯ ಅಂತ. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಠಿಸ್ಕೋಬೇಕಾಗುತ್ತೆ ಹಾಗೂ ಇದನ್ನು ನೀವು ಕಟ್ಕೋಬೇಕಾಗುತ್ತೆ ಏಳು ದಿನಗಳ ಕಾಲ. ನಂತರ ಎರಡು ಬೆಳ್ಳುಳ್ಳಿ ಏನಿದೆ ಅದನ್ನು ನಾವು ತಗೊಂಡಿದ್ದೀವಲ್ಲ, ಅದರಲ್ಲಿ ಒಂದರಲ್ಲಿ ಹ್ರೀಂ ಅಂತ ಬರ್ಕೋಬೇಕು, ಇನ್ನೊಂದರಲ್ಲಿ ಕ್ರೀಮ್. ಅಂದರೆ ಒಂದರಲ್ಲಿ ಹ್ರೀಂ ಅಂತ ಬರ್ಕೋಬೇಕು, ಇನ್ನೊಂದರಲ್ಲಿ ಕ್ರೀಮ್ ಅಂತ ಬರ್ಕೋಬೇಕು. ಈ ಎರಡನ್ನ ಎರಡು ಬೆಳ್ಳುಳ್ಳಿಯನ್ನು ಈ ರೀತಿ ಬರೆದುಕೊಂಡು ಈ ತಾಯ್ತವನ್ನು ಕಟ್ಕೋಬೇಕು. ಹಾಗೆ ಇದನ್ನು ನಿಮ್ಮ ತಲೆದಿಂಬಿನ ಕೆಳಗಡೆ ಏಳು ದಿನಗಳ ಕಾಲ ಇಟ್ಕೋಬೇಕಾಗುತ್ತೆ. ಈ ಬೆಳ್ಳುಳ್ಳಿಯನ್ನು ನೀವು ನಿಮ್ಮ ತಲೆದಿಂಬಿನ ಕೆಳಗೆ ಇಡೋದು ಹಾಗೂ ಈ ತಾಯ್ತವನ್ನು ಏಳು ದಿನಗಳ ಕಾಲ ಧರಿಸಿದ್ದೇ ಆಯಿತು ಅಂತ ಹೇಳಿದ್ರೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ನಿಮ್ಮ ವಶೀಕರಣದಲ್ಲಿ ಆಗ್ತಾಳೆ, ನಿಮ್ಮ ವಶ ಆಗ್ತಾಳೆ. ಆಯ್ತಲ್ಲ ವೀಕ್ಷಕರೇ, ಈ ರೀತಿಯಾಗಿ ನೀವು ಯಾವುದೇ ಸ್ತ್ರೀಯನ್ನು ವಶೀಕರಣ ಮಾಡ್ಕೋಬೋದು. ಮತ್ತೆ ನಾನು ಹೇಳ್ತಾ ಇದ್ದೇನೆ, ಇದನ್ನು ಯಾವುದೇ ಕೆಟ್ಟ ಕಾರಣಕ್ಕೋಸ್ಕರ ಉಪಯೋಗಿಸ್ಕೋಬೇಡಿ, ಕೇವಲ ಒಳ್ಳೆಯ ವಿಷಯಗಳಿಗೋಸ್ಕರ ಉಪಯೋಗಿಸಿ ಅಂತ ಕೇಳ್ಕೊಳ್ತೇನೆ.
ಹಾಗೆ ನಿಮ್ಮನ್ನು ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ಕಾಡ್ತಾ ಇದ್ದರೆ ಕೆಳಗಡೆ ಸ್ಕ್ರೀನಲ್ಲಿ ನಂಬರ್ ಕಾಣಿಸ್ತಾ ಇದೆ, ನೀವು ನಮಗೆ ಕರೆ ಮಾಡ್ಬೋದು. ನಿಮಗೆ ಶೀಘ್ರದಲ್ಲೇ ಒಂದು ಶಾಶ್ವತ ಪರಿಹಾರವನ್ನು ಮಾಡಿಕೊಡ್ತೇವೆ. ಹಾಗೆಯೇ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರೀತಿಯಾದಂಥ ಡೌಟ್ಸ್ ಇದ್ದರೆ comment ಸೆಕ್ಷನಲ್ಲಿ ತಿಳಿಸಿ, ಅದಕ್ಕೆ ನಾನು ಉತ್ತರ ತಿಳಿಸ್ತೇನೆ. ನಮಸ್ಕಾರ.